ಕಳಪೆ ಕಾಮಗಾರಿಯಿಂದ ಕುಮಟಾ ತಾಲೂಕಿನ ಮಿರ್ಜಾನ್ ತಾರಿಬಾಗಿಲಿನಲ್ಲಿ ನಿರ್ಮಾಣ ಹಂತದಲ್ಲಿರುವ ಸೇತುವೆ ಕುಸಿದು ಬಿದ್ದು ಹಿಟಾಚಿ ಕ್ರೇನ್ಗೆ ಹಾನಿಯಾಗಿದ್ದು, ಕಾರ್ಮಿಕರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ.
ಕುಮಟಾ ತಾಲೂಕಿನ ಮಿರ್ಜಾನ್ ತಾರಿಬಾಗಿಲು ಮತ್ತು ಹೆಗಡೆ ನಡುವೆ ಹರಿದಿರುವ ಅಘನಾಶಿನಿ ನದಿಗೆ ಅಡ್ಡಲಾಗಿ ಸೇತುವೆ ನಿರ್ಮಿಸುವ ಕಾಮಗಾರಿ ಹದಿನೆಂಟು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಡೆಯುತ್ತಿದ್ದು, ನಬಾರ್ಡ್ ಯೋಜನೆಯಡಿ ಲೋಕೋಪಯೋಗಿ ಇಲಾಖೆಯು ಈ ಸೇತುವೆ ಕಾಮಗಾರಿಯ ಜವಾಬ್ದಾರಿ ವಹಿಸಿಕೊಂಡಿದೆ. ಕಾಮಗಾರಿ ನಡೆಸುತ್ತಿರುವ ಕುಂದಾಪುರದ ಡಿಕೋಸ್ತಾ ಕನ್ಸ್ಟ್ರಕ್ಷನ್ ಕಂಪನಿಯ ಕಳಪೆ ಕಾಮಗಾರಿಯ ಬಗ್ಗೆ ಅಲ್ಲಿನ ಸ್ಥಳೀಯರು ಆಕ್ಷೇಪಿಸುತ್ತಲೇ ಬಂದಿದ್ದಾರೆ. ಈಗ ಸೇತುವೆಯ ಎರಡು ಪಿಲ್ಲರ್ ನಡುವೆ ಹಾಕಲಾದ ಸ್ಲ್ಯಾಬ್ ಕುಸಿದು ಬಿದ್ದಿದೆ. ಸೇತುವೆ ಕೆಳಭಾಗದಲ್ಲಿದ್ದ ಕ್ರೇನ್, ಹಿತಾಚಿ ಸೇರಿದಂತೆ ಕಾಮಗಾರಿಗೆ ಸಂಬಂಧಿಸಿದ ಪರಿಕರಗಳಿಗೆ ಹಾನಿಯಾಗಿದೆ. ವಾಹನಗಳು ಸಂಪೂರ್ಣ ಜಖಂಗೊಂಡಿದೆ. ಕಾರ್ಮಿಕರು ಮಾತ್ರ ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಈ ಘಟನೆಯಿಂದ ಸ್ಥಳೀಯರು ಗುತ್ತಿಗೆ ಕಂಪನಿಯ ವಿರುದ್ಧ ತೀವ್ರ ಆಕ್ರೋಶ ಹೊರಹಾಕಿದ್ದಾರೆ. ಅಲ್ಲದೆ ಗುತ್ತಿಗೆ ಕಂಪನಿಯ ಸಿಬ್ಬಂದಿ ಮತ್ತು ಸ್ಥಳೀಯರ ನಡುವೆ ತೀವ್ರ ವಾಗ್ವಾದ ಕೂಡ ನಡೆದಿದೆ. ಕೋಟ್ಯಾಂತರ ರೂಪಾಯಿ ವೆಚ್ಚದ ಕಾಮಗಾರಿಯನ್ನ ಗುಣಮಟ್ಟದಿಂದ ಕೈಗೊಳ್ಳದೆ ಕಳಪೆ ಮಾಡಿದ ಗುತ್ತಿಗೆ ಕಂಪನಿಯ ವಿರುದ್ಧ ಸಂಬಂಧಪಟ್ಟ ಇಲಾಖೆ ಸೂಕ್ತ ಶಿಸ್ತು ಕ್ರಮ ಕೈಗೊಳ್ಳುವ ಜೊತೆಗೆ ಆ ಕಂಪನಿಯನ್ನ ಕಪ್ಪು ಪಟ್ಟಿಗೆ ಸೇರಿಸಬೇಕೆಂದು ಸ್ಥಳೀಯರಾದ ಪಾಂಡು ಪಟ್ಗಾರ್ ಮತ್ತು ಇತರರು ಜಿಲ್ಲಾಡಳಿತವನ್ನು ಆಗ್ರಹಿಸಿದ್ದಾರೆ.
ತಾರಿಬಾಗಿಲ್ ತಾರಿಬಾಗಿಲಿಂದ ಕುಮಟಾ ಹೋಗುವಂಥ ರಸ್ತೆಯಲ್ಲಿ ಒಂದು ಬ್ರಿಡ್ಜ್ ಆಗ್ತಾ ಇತ್ತು. ಅವ್ರು ಯಾರೋ ಕುಂದಾಪುರದವ್ರಂತೆ ಕಾಂಟ್ರಾಕ್ಟ್ ಮಾಡಿದವರು, ಹಾಂ, ಸೆಂಟ್ ಅಂತೋನಿ ಏನಂತೇಳಿ.
ಸೆಂಟ್ ಅಂತೋನಿ.
ಇವತ್ತು ಯಾವತ್ತೂ ಏರ್ಸಿದಂಥ ಇದು ಭೀಮು ಇವತ್ತು ಉದುರು ಬಿದ್ದದೆ. ಇನ್ನು ಮುಂದೆ ಇದರ ಗತಿ ಏನು ಅಂತ ಹೇಳಿ ಅದಕ್ಕೆ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳು ಅದಕ್ಕೆ ಉತ್ತರ ಕೊಡಬೇಕು. ಇಲ್ಲಂತಂದು ಹೇಳಿದ್ರೆ ನಾಳೆಯಿಂದವ ನಾವು ಊರಿನವರೆಲ್ಲ ಸೇರಿ ಈ ಕೆಲಸವನ್ನು ಬಂದ್ ಮಾಡ್ತಿದ್ದೇವೆ. ಇದು ನೋಡಿ, ಅವ್ರದೇ ಕ್ರೇನು, ಎಷ್ಟೋ ಲಕ್ಷ ಎಷ್ಟೋ ಕೋಟಿದು ಕ್ರೇನ್ ಇದು. ಈ ಕ್ರೇನ್ ಮೇಲೆ ಇದು ಇದು ನೋಡಿ, ಇದು ನೋಡಿ ಇವ್ರು ಮಾಡಿದಂಥ ಬ್ರಿಡ್ಜು ಇದು ನೋಡಿ, ಎಲ್ಲ ಕ್ರ್ಯಾಕ್ ಬಂದು ಮೂರು ಕಂಬ ಕೂಡ ಇದು ಮೂರು ಬೀಮ್ ಕೂಡ ಕೆಳಗೆ ಬಿದ್ದಿದೆ. ಇದಕ್ಕೆ ಸೂಕ್ತವಾಗಿ ನಮ್ಮ ಪಿ ಡಬ್ಲ್ಯೂ ಡಿ ಇಂಜಿನಿಯರು ಮತ್ತು ಜಿಲ್ಲಾಧಿಕಾರಿಗಳು, ತಾಲೂಕಾ ಅಧಿಕಾರಿಗಳು, ಎ ಸಿ ಅವರು, ತಹಸೀಲ್ದಾರು ಎಲ್ಲರೂ ಬಂದು ಇದನ್ನು ಸಮೀಕ್ಷೆ ಮಾಡಬೇಕು. ಅದರ ನಂತರ ಅವರು ಕಾಮಗಾರಿಯನ್ನ ಸ್ಟಾರ್ಟ್ ಮಾಡ್ಬೇಕಂದೇಳಿ ನಾವು ಊರಿನ ಪರವಾಗಿ ಪಾಂಡು ಪಡಗರ್ ಅಂತೇಳಿ ಮಾತಾಡ್ತಾ ಇದ್ದೇನೆ. ಇದು ನೀವು ಇಮಿಡಿಯೇಟ್ಲಿ ಆಗಿ ಈಗ ಬರಬೇಕು. ಇಲ್ಲಂತಂದು ಹೇಳಿದ್ರೆ ಇದ್ರ ಬಗ್ಗೆ ನಾವು ಏನೋ ಒಂದು ಕೆಲಸ ಮಾಡ್ಲಿಕ್ಕೆ ಇವ್ರಿಗೆ ಅವಕಾಶ ಮಾಡಿಕೊಡುವುದಿಲ್ಲ.
ಈ ಬಗ್ಗೆ ಮಾಹಿತಿ ಪಡೆಯುತ್ತಿದ್ದಂತೆ ಕಾಮಗಾರಿ ಸ್ಥಳಕ್ಕೆ ಶಾಸಕ ದಿನಕರ್ ಶೆಟ್ಟಿ, ಉಪವಿಭಾಗಾಧಿಕಾರಿ ಕಲ್ಯಾಣಿ ಕಾಂಬ್ಳೆ, ಪಿಡಬ್ಲ್ಯೂಡಿ ಎಇಇ ಇಂಜಿನಿಯರ್ಗಳು ಪರಿಶೀಲನೆ ನಡೆಸಿದ್ದಾರೆ. ಈ ಬಗ್ಗೆ ಪ್ರತಿಕ್ರಿಯಿಸಿದ ಶಾಸಕ ದಿನಕರ್ ಶೆಟ್ಟಿಯವರು, ಇಂಜಿನಿಯರ್ಗಳ ಅಚಾತುರ್ಯದಿಂದ ಸೇತುವೆ ಕುಸಿದಿದೆ. ಅಲ್ಲದೆ ಗುತ್ತಿಗೆ ಕಂಪನಿಯ ಕ್ರೇನ್ ಹಿಟಾಚಿ ಸಂಪೂರ್ಣ ಜಖಮಾಗಿದ್ದರಿಂದ ಸರಿಸುಮಾರು ಕೋಟಿ ರೂಪಾಯಿ ಹಾನಿಯಾಗಿದೆ. ಈ ಕಾಮಗಾರಿಯನ್ನ ಸರಿಪಡಿಸಿಕೊಡುವ ಭರವಸೆಯನ್ನ ಗುತ್ತಿಗೆ ಕಂಪನಿ ನೀಡಿದೆ ಎಂದರು.
ನಬಾರ್ಡ್ ಯೋಜನೆ ಅಡಿಯಲ್ಲಿ ಕಳೆದ ಎರಡು ವರ್ಷಗಳ ಹಿಂದೆ ಒನ್ ಕುಂದಾಪುರದ ಡಿಕೋಸ್ಟಾ ಕಂಪನಿಯವರಿಗೆ ಸುಮಾರು ಹದಿನೆಂಟು ಕೋಟಿ ವೆಚ್ಚದಲ್ಲಿ ಟೆಂಡರ್ ಆಗಿತ್ತು. ಭಾಳಷ್ಟು ಕಡೆ ಅವರು ನಮ್ಮ ಜಿಲ್ಲೆ ಮತ್ತು ಹೊರ ಜಿಲ್ಲೆಗಳಲ್ಲೂ ಸಹ ವಿಶೇಷವಾಗಿ ಅವರು ಬ್ರಿಡ್ಜ್ಗಳನ್ನೇ, ಸೇತುವೆಗಳನ್ನೇ ಮಾಡುವಂಥ ಒಬ್ಬ ಗುತ್ತಿಗೆದಾರರು. ಹೀಗಾಗಿ ಇದರ ಗುತ್ತಿಗೆಯನ್ನು ಅವರೇ ಪಡೆದಿದ್ದರು. ಭಾಳಷ್ಟು ಸ್ಪೀಡಾಗಿ ಕಾಮಗಾರಿಯನ್ನು ಮಾಡ್ತಾ ಇದ್ದರು. ಆದರೆ ಈ ಮೂರು ಗರ್ಡರ್ಗಳನ್ನು ಹಾಕದಂಥ ಸಂದರ್ಭದಲ್ಲಿ ಬಹುಶಃ ಅದಕ್ಕೆ ಎಕ್ಸ್ಪರ್ಟ್
ಆಪರೇಟರ್ ಮಿಷನ್
ಆಪರೇಟರ್ ಅವರ ಅಚಾತುರ್ಯದಿಂದ ಈ ಒಂದು ಅನಾಹುತ ಘಟನೆ ಆಗಿದೆ ಅಂತ ನನಗೆ ಅನಿಸ್ತಾ ಇದೆ. ಅದರ ಜೊತೆಗೆ ಗುತ್ತಿಗೆದಾರರು ಸಹ ಇದ್ರ ಬಗ್ಗೆ ಸ್ವಲ್ಪ ವಿಶೇಷವಾದಂಥ ಗಮನವನ್ನು ಹರಿಸ್ಬೇಕಾಗಿತ್ತು. ಯಾಕೆಂದರೆ ಇಷ್ಟೆಲ್ಲ ದೊಡ್ಡ ಕಾಮಗಾರಿ ಇದೆ. ಒಂದು ಪುಣ್ಯ ಅಂತ ಹೇಳಿದ್ರೆ ಯಾವುದೇ ಪ್ರಾಣ ಪ್ರಾಣಹಾನಿ ಆಗಲಿಲ್ಲ ಅನ್ನುವಂಥದ್ದೇ ಸ್ವಲ್ಪ ಸಮಾಧಾನಕರ ತರುವಂಥದ್ದು. ಅದರ ಗುತ್ತಿಗೆದಾರರಿಗೆ ಸುಮಾರು ಇದರಿಂದ ಏಳರಿಂದ ಎಂಟು ಕೋಟಿಯಷ್ಟು ನಷ್ಟ ಆಗುವಂಥ ಒಂದು ತೋರ್ಲಿಕ್ಕೆ ಕಾಣಿಸ್ತಾ ಇದೆ. ಆದಷ್ಟು ಶೀಘ್ರವಾಗಿ ಇದನ್ನು ಅವರು ಖುಲ್ಲಾಪಡಿಸ್ಕೊಡೋದ್ರ ಬಗ್ಗೆ ನಮ್ಮ executive engineer P W D ಅವರು ಕಾರವಾರದಿಂದ ಬಂದಿದ್ದಾರೆ, ಅಸಿಸ್ಟೆಂಟ್ ಕಮಿಷನರ್ ಬಂದಿದ್ದಾರೆ. ಕೂಡಲೇ ಇದನ್ನು ತೆಗಿಬೇಕು. ಯಾಕೆಂದರೆ ಇನ್ನೊಂದು ತಿಂಗಳಲ್ಲಿ, ಒಂದು ತಿಂಗಳಲ್ಲಿ ಮಳೆ ಶುರುವಾಗ್ತದೆ. ಮಳೆ ಶುರುವಾದವಾಗ ನೆರೆ ಹಾವಳಿ, ಫ್ಲಡ್ ಬರ್ತದೆ. ಫ್ಲಡ್ ಬಂದರೆ ಇಲ್ಲಿಂದ ಹೆಗಡೆ ಮಾರ್ಕೆಟ್ ತನಕ ಹೋಗ್ತದೆ. ಹೀಗಾಗಿ ಈ ಮಣ್ಣನ್ನು ಅವರು ಖುಲ್ಲಾಪಡಿಸ್ಕೊಡ್ಬೇಕು ಅರ್ಜೆಂಟಾಗಿ. ಅದರ ಬಗ್ಗೆನೇ ನಾವು ಈಗ ವಿಶೇಷವಾಗಿ ಎಕ್ಸಿಕ್ಯೂಟಿವ್ ಇಂಜಿನಿಯರು ಹೆಚ್ಚಿನ ಗಮನವನ್ನು ಹರಿಸಿ ಮೊದಲು ಮಣ್ಣು ತೆಗೆದುಕೊಡುವಂಥ ಕೆಲಸ ಮಾಡಬೇಕು ಮತ್ತು ಗರ್ಡ್ರನ್ನು ತೆಗೆದು ಬದಿಗಿಡುವಂಥ ಕೆಲಸ ಮಾಡಬೇಕು. ಅದರ ನಂತರ ಉಳಿದ ಕಾಮಗಾರಿಯನ್ನು ಸರಿಯಾಗಿ ಮಾಡುವಲ್ಲಿ ಅವರು ಹೆಚ್ಚಿನ ಮುತುವರ್ಜಿಯನ್ನು ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ತಗೊಳ್ಬೇಕು, ಪಿ ಡಬ್ಲ್ಯೂ ಡಿ ಅವರು ಅನ್ನುವಂಥದ್ದನ್ನು ಈ ಒಂದು ಸಂದರ್ಭದಲ್ಲಿ. ಗುತ್ತಿಗೆದಾರರು ಸಹ ಸ್ವಲ್ಪ ಎಕ್ಸ್ಪರ್ಟ್ ಇದ್ದಂಥವರಿಗೆ ಇಂಥ ಒಂದು ಕಾಮಗಾರಿಯಲ್ಲಿ ಇಟ್ಕೊಂಡ್ರೆ ಭಾಳ ಒಳ್ಳೇದಾಗ್ತಿತ್ತು ಅಂತ ನನಗೆ ಅನಿಸ್ತಾ ಇದೆ. ಒಟ್ಟಾರೆಯಾಗಿ ನಾವು ಭಾಳ ಶೀಘ್ರವಾಗಿ ಹೆಗಡೆ ಮಿರ್ಜಾನ್ ಒಂದು ಸೇತುವೆ ಆಗ್ತದೆ ಅನ್ನುವಂಥ ಒಂದು ನಿರೀಕ್ಷೆಯಲ್ಲಿ ನಾವೆಲ್ಲ ಇದ್ವಿ. ಆದರೆ ಇದು ನೋಡಿದರೆ ಈ ವರ್ಷ ಮುಗಿಯೋದು ಲಕ್ಷಣ ಕಾಣ್ತಾ ಇಲ್ಲ. ಯಾಕೆಂದರೆ ಮಳೆ ಬರ್ತಾ ಇರೋದ್ರಿಂದ ಬಹುಶಃ ಇನ್ನೂ ಒಂದು ವರ್ಷ ತಾಗ್ಬೋದು ಅಂತ ಅನಿಸ್ತಾ ಇದೆ. ಅದರ ಒಳಗಡೆ ಸಂಬಂಧಪಟ್ಟಂಥ ಇಲಾಖೆಯವರು ಹೆಚ್ಚಿನ ಜವಾಬ್ದಾರಿಯನ್ನು.
ಆಪ್ರೇಟ್ರು ಸಣ್ಣ ಮಿಸ್ಟೇಕ್ನಿಂದ ಗರ್ಡರ್ ಡಿಸ್ಪ್ಲೇಸ್ ಆಗಿ ಒಂದ್ರ ಮೇಲೊಂದು ಬಿದ್ದು ಅದು ಆಪ್ರೇಷನ್ ಆಪ್ರೇಟ್ ಮಾಡೋ ಆ ಮಿಷಿನ್ ಮೇಲೇ ಬಿದ್ದು ಹಾನಿಯಾಗಿದೆ. ಹಾಗೆ ಗರ್ಡರ್ ಮೂರೂ ಈಗ ಅದು ಭಾಳ ಕೊಲ್ಯಾಪ್ಸ್ ಆಗಿದೆ. ಅದನ್ನು ತೆಗೆದು ರಿಪ್ಲೇಸ್ ಮಾಡಿ ಟೆಸ್ಟ್ ಮಾಡಿಸ್ಬಿಟ್ಟು ರಿಪ್ಲೇಸ್ ಮಾಡಿಸ್ತೇವೆ. ರಿಪ್ಲೇಸ್ ಮಾಡಿಸಿ ಕೂಡಲೇ ಇನ್ನು ಮಳೆಗಾಲ ಮಳೆಗಾಲ ಬರೋದಕ್ಕಿಂತ ಮೊದಲು ನೀರು ಜನರಿಗೆ ತೊಂದರೆ ಆಗದಂತೆ ಇದನ್ನು ಕೆಳಗಡೆದು ಪ್ಲೇಸ್ಮೆಂಟ್ ಎಲ್ಲ ತೆಗೆದು, ಮಣ್ಣೆಲ್ಲ ತೆಗೆದು ಅನುವು ಮಾಡಿಕೊಡ್ತೇವೆ ಅನ್ನೋದು ನಾವು ಹೇಳಿ.
Canara plus news, Kumta.